ಇವನೊಬ್ಬ ಗೋಮುಖ ವ್ಯಾಘ್ರ ಅಂತ ಹೇಳಿ ವರ್ತೂರ್ ಸಂತೋಷಿಗೆ ಜಗ್ಗೇಶ್ವರಿಗೆ ಕ್ಯಾಕರಿಸಿ ಹೋಗಿದ್ದಾರೆ ಅಂತ ಸಹ ಹೇಳ್ಬೋದು. ಜಗ್ಗೇಶ್ ವಿವಾದಾತ್ಮಕ ಹೇಳಿಕೆಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಅವ್ರು ಜಗ್ಗೇಶ್ ಕೊಟ್ಟಿದ್ದ ಹೇಳಿಕೆ ಏನಪ್ಪ ಅಂದರೆ, ಕಿತ್ತೊಂದು ನನ್ನ ಮಗ ಅನ್ನೋ ಪದನೂ ಕೂಡ ಉಪಯೋಗಿಸಿದ್ರು. ಇವನೇ ಅವನ ಕಿತ್ತೊಂದು ನನ್ನ ಮಗ ಸಿಗಾಕೋಣ ಅಂತ ನಮ್ಮ ತಲೆಗೆಲ್ಲ ತಂದು ಇಟ್ಟ ಅಂತೇಳಿ ಅವರ ಸಿನಿಮಾದ ರಂಗನಾಯಕ ಸಿನಿಮಾ ಪ್ರಮೋಷನ್ ವೇಳೆ ಈ ಮಾತನ್ನು ಕೂಡ ಹೇಳಿದ್ದರು. ಅಷ್ಟೇ ಅಲ್ಲ, ಇನ್ನು ಅಲ್ಲೇ ಇದ್ದಂಥ ಹೀರೋಯಿನ್ಗಳು ಅಂತ ನಟಿಸ್ಕೊಂಡಿದ್ದಂಥ ಈ ಸಿನಿಮಾಗಳಲ್ಲಿ ಯಾವುದೋ ಒಂದು ಹಡ್ಕಸ್ ಪೀಸ್ ಸೀನ್ಗಳಲ್ಲಿ ಮಾಡಿರುವಂಥ ಈ ಹೀರೋಯಿನ್ಗಳು ಕಿಸಿತ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇರೆ ಕೊಡ್ಕೊಂಡು ಜೋರಾಗಿ ಏನೋ ಕಿತ್ತಿ ಸಾಧನೆ ಮಾಡಿ ಗುಡ್ಡೆ ಹಾಕಿರೋ ಜಗ್ಗೇಶ್ ಹೇಳಿದ ಮಾತನ್ನು ದೊಡ್ಡ ಇದರ ರೀತಿಯಲ್ಲಿ ಹೇಳಿದ್ದಾನೆ ಎಂಬ ರೀತಿಯಲ್ಲಿ ಮಾತಾಡಿದ್ದಕ್ಕೆ ಕಿಸಿತ ಸೈಡ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ಕೊಂಡು ನಿಂತಿದ್ದ ಹೀರೋಯಿನ್ಗಳು ಕೂಡ ನಾಚಿಕೆ ಆಗಬೇಕು ಅಂತಲೂ ಸಹ ಹೇಳಬೇಕು. ಒಬ್ಬ ವ್ಯಕ್ತಿಯ ಬಗ್ಗೆ ಅವಹೇಳನವಾಗಿ ಮಾತಾಡ್ತಾನೆ ಒಬ್ಬ ವ್ಯಕ್ತಿ ಅಂದರೆ ಅದನ್ನು ಅಲ್ಲಿಗೆ ನಿಲ್ಲಿಸೋದನ್ನು ಬಿಟ್ಟು ಅದಕ್ಕೆ ಜೋರಾಗಿ ನಗಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಕ್ಕೆ ಹೋಗಿದ್ದಾರೆ. ಅಷ್ಟೆಲ್ಲ ಜಗ್ಗೇಶ್ವರ್ ಈ ಕೂಡಲೇ ಕ್ಷಮೆಯಾಚನೆ ಮಾಡಬೇಕು, ಇಲ್ಲಾಂದರೆ ನಿನ್ನ ಮನೆ ಮುಂದೆ ಬಂದ್ಬಿಟ್ಟು ದೊಡ್ಡದಾಗಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ನೀನು ಜನಗಳ ಮೇಲೆ ಯಾವ ರೀತಿ ನೋಡ್ಕೊಳ್ತೀಯ, ಜನಗಳಿಗೆ ಯಾವ ರೀತಿ ಮಾತಾಡ್ತೀಯ ಎಂಬುದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗಿದೆ ಅಂತ ಕೂಡ.